ನಮಸ್ಕಾರ ವೀಕ್ಷಕರೇ. ಇಂದು ದೇಶದಾದ್ಯಂತ ಲಕ್ಷಾಂತರ ಬಾಡಿಗೆದಾರರು ಮತ್ತು ಮನೆ ಮಾಲೀಕರಿಗೆ ನೇರವಾಗಿ ಪರಿಣಾಮ ಬೀರುವ ಮಹತ್ವದ ಹೊಸ ನಿಯಮ ಹೊರಬಿದ್ದಿದೆ. ಸರ್ಕಾರವು ಹೊಸ ಬಾಡಿಗೆ ಒಪ್ಪಂದ 2025 ಅನ್ನು ಜಾರಿಗೆ ತಂದಿದೆ. ದೇಶದಾದ್ಯಂತ ಬಾಡಿಗೆ ಮನೆಗಳು ಮತ್ತು ವಾಣಿಜ್ಯ ಸ್ಥಳಗಳಿಗೆ ಬೇಡಿಕೆ ಹೆಚ್ಚುತ್ತಿರುವ ಹಿನ್ನೆಲೆ ಸರ್ಕಾರವು ಹೊಸ ಬಾಡಿಗೆ ಒಪ್ಪಂದ 2025 ಅನ್ನು ಜಾರಿಗೆ ತಂದಿದೆ. ಈ ಹೊಸ ನಿಯಮಗಳು ಬಾಡಿಗೆ ಪ್ರಕ್ರಿಯೆಯನ್ನು ಸರಳ, ಪಾರದರ್ಶಕ, ಸುರಕ್ಷಿತ ಮತ್ತು ವಿವಾದಮುಕ್ತ ಮಾಡುವ ಗುರಿಯನ್ನು ಹೊಂದಿವೆ. ಈ ನಿಯಮಗಳು ಮಾದರಿ ಬಾಡಿಗೆ ಕಾಯ್ದೆ, ModelTenancyAct ಮತ್ತು ಇತ್ತೀಚಿನ ಬಜೆಟ್ ಮಾರ್ಗಸೂಚಿಗಳ ಆಧಾರದಲ್ಲಿ ರೂಪಿಸಲಾಗಿದೆ. ಕಡ್ಡಾಯ ನೋಂದಣಿ, ಮಾಡದಿದ್ದರೆ 5,000 ದಂಡ. ಹೊಸ ನಿಯಮಗಳ ಪ್ರಕಾರ ಬಾಡಿಗೆ ಒಪ್ಪಂದವನ್ನು ಸಹಿ ಮಾಡಿದ 2 ತಿಂಗಳೊಳಗೆ ನೋಂದಾಯಿಸಲೇಬೇಕು. ರಾಜ್ಯ ಸರ್ಕಾರದ ಆಸ್ತಿ ನೋಂದಣಿ ಪೋರ್ಟಲ್ನಲ್ಲಿ ಆನ್ಲೈನ್ನಲ್ಲಿ ಮಾಡಬಹುದು ಅಥವಾ ಹತ್ತಿರದ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ಕೂಡ ನೋಂದಣಿ ಸಾಧ್ಯ. ನಿಗದಿತ ಸಮಯಕ್ಕೆ ನೋಂದಣಿ ಮಾಡದಿದ್ದರೆ 5,000 ದಂಡ ನೇರವಾಗಿ ವಿಧಿಸಲಾಗುತ್ತದೆ. ಬಾಡಿಗೆದಾರರಿಗಾಗಿರುವ ಪ್ರಮುಖ ಬದಲಾವಣೆಗಳು. 1. ಕಡ್ಡಾಯ ಬಾಡಿಗೆ ಒಪ್ಪಂದ. ಮೌಖಿಕ, ವಾಟ್ಸ್ಆಪ್, ಮ್ಯಾನ್ಯಲ್ ಒಪ್ಪಂದಗಳು ಇನ್ನು ಮುಂದೆ ಮಾನ್ಯವಲ್ಲ. ನೋಂದಾಯಿತ ಒಪ್ಪಂದ ಮಾತ್ರ ಕಾನೂನು ಬಲವನ್ನು ಪಡೆಯುತ್ತದೆ. ಭದ್ರತಾ ಠೇವಣಿಗೆ ಗಡಿ. 1. ವಸತಿ ಮನೆ, ಗರಿಷ್ಠ 2 ತಿಂಗಳ ಬಾಡಿಗೆ. 2. ವಾಣಿಜ್ಯ ಸ್ಥಳ, ಗರಿಷ್ಠ 6 ತಿಂಗಳ ಬಾಡಿಗೆ. ಇದರಿಂದ ಬಾಡಿಗೆದಾರರ ಮೇಲೆ ಇರುವ ಆರಂಭಿಕ ವೆಚ್ಚ ಬಹಳಷ್ಟು ಕಡಿಮೆಯಾಗುತ್ತದೆ. ಬಾಡಿಗೆ ಹೆಚ್ಚಳಕ್ಕೆ ನಿಯಮ. ಯಾವುದೇ ಹಠಾತ್ ಬಾಡಿಗೆ ಹೆಚ್ಚಳಕ್ಕೆ ಅವಕಾಶವಿಲ್ಲ. ಮಾಲೀಕರು ಪೂರ್ವಲಿಖಿತ ನೋಟಿಸ್ ನೀಡಬೇಕು ಮತ್ತು ನಿಗದಿತ ಮಾರ್ಗಸೂಚಿ ಪಾಲಿಸಬೇಕು. ನ್ಯಾಯಸಮ್ಮತ ಹೊರಹಾಕುವ ನಿಯಮಗಳು. ಬಾಡಿಗೆದಾರರನ್ನು ಇದ್ದಕ್ಕಿದ್ದಂತೆ ಮನೆಯಿಂದ ಹೊರಹಾಕಲು ಅವಕಾಶವಿಲ್ಲ. ಹೊಸ ಕಾನೂನು ಸ್ಪಷ್ಟ ಮತ್ತು ನ್ಯಾಯಯುತ ಪ್ರಕ್ರಿಯೆ ಒದಗಿಸುತ್ತದೆ. ವಿವಾದ ಪರಿಹಾರ, 60 ದಿನಗಳಲ್ಲಿ ತೀರ್ಪು. ಬಾಡಿಗೆ ವಿವಾದಗಳಿಗೆ ವಿಶೇಷ ಬಾಡಿಗೆ ನ್ಯಾಯಾಲಯಗಳು ಮತ್ತು ಬಾಡಿಗೆ ಮಂಡಳಿಗಳು ರಚನೆ. ಲಕ್ಷ್ಯ 60 ದಿನಗಳಲ್ಲಿ ಪ್ರಕರಣ ಪರಿಹಾರ. ಏಕೆ ಈ ನಿಯಮಗಳು ಅಗತ್ಯ? ಬಾಡಿಗೆ ಮಾರುಕಟ್ಟೆಯಲ್ಲಿ ವರ್ಷಗಳಿಂದ ಅನೌಪಚಾರಿಕ ಒಪ್ಪಂದಗಳು, ಅಧಿಕ ಠೇವಣಿ, ಹಠಾತ್ ಬಾಡಿಗೆ ಹೆಚ್ಚಳ, ದೀರ್ಘಕಾಲದ ವಿವಾದಗಳು ಇವೆಲ್ಲವೂ ನೋವುಂಟು ಮಾಡುತ್ತಿದ್ದವು. ಹೊಸ ಬಾಡಿಗೆ ಒಪ್ಪಂದ 2025 ಮೂಲಕ ಮನೆ ಮಾಲೀಕರು ಮತ್ತು ಬಾಡಿಗೆದಾರರು ಎರಡೂ ಪಕ್ಷಗಳಿಗೆ ಭದ್ರತೆಯೂ ಪಾರದರ್ಶಕತೆಯೂ ಸಿಗಲಿದೆ. ಈ ಹೊಸ ನಿಯಮಗಳು ಜಾರಿಗೆ ಬಂದ ನಂತರ ದೇಶದ ಬಾಡಿಗೆ ಮಾರುಕಟ್ಟೆಯಲ್ಲಿ ದೊಡ್ಡ ಬದಲಾವಣೆ ಅನಿವಾರ್ಯ. ನಿಮಗೆ ಈ ಸುದ್ದಿಯ ಬಗ್ಗೆ ಏನು ಅನಿಸುತ್ತದೆ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ತಿಳಿಸಿ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಎಂದು ಅನಿಸಿದರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಮತ್ತಷ್ಟು ಸರಕಾರಿ ಹಾಗೂ ಆರ್ಥಿಕ ಮಾಹಿತಿಗಳಿಗಾಗಿ News4Karnataka channel ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.